ಈ ಸಲ ಕಪ್ ನಮ್ದೇ.
R C B R C B R C B.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಈ ಬಾರಿ ಕಪ್ಪು ನಮ್ದೇ. ಇದು ನನ್ನ ಮಾತಲ್ಲ, ಇಡೀ ಕರ್ನಾಟಕ ರಾಜ್ಯದ ಕ್ರಿಕೆಟ್ ಪ್ರೇಮಿಗಳ ಮಾತಾಗಿದೆ. ಬಹಳ ವರ್ಷಗಳಿಂದ ಈ ಸಲ ಕಪ್ಪು ನಮ್ದು, ಈ ಸಲ ಕಪ್ಪು ನಮ್ದು ಅಂತ ಹೇಳ್ತಾ ಇದ್ರು. ಮತ್ತೆ ನಾನು ಕೂಡ ಅದರೊಳಗಡೆ ಕ್ರಿಕೆಟ್ ಪ್ರೇಮಿಯಾಗಿ ಈ ಸ ಈ ಸಲ ಕಪ್ಪು ನಂದೇ ಅಂತ ಹೇಳ್ತಾ ಇದ್ದೆ. ಆದರೆ ಈ ಸಲ ಕಪ್ಪು ನಂದೇ ಅಂತ ಹೇಳುವಂತ ಮಾತು ಕೊನೆ ಆಗುತ್ತೆ. ಯಾಕೆಂದ್ರೆ ಈ ಸತಿ ಕಪ್ಪು ನಮ್ಮದೇ ಆಗುತ್ತೆ. ಟ್ವೆಂಟಿ ಟ್ವೆಂಟಿಲಿ ಈ ಬಾರಿ ನಮ್ಮ ಆರ್ ಸಿ ಬಿ ತಂಡ ಫೈನಲಿಗೆ ಹೋಗಿದೆ. ಮೂರನೇ ತಾರೀಕಿಗೆ ಗೆದ್ದೇ ಗೆಲ್ಲುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಹಾಸನದ ಜನತೆ ಏನ್ ಹೇಳ್ತಾರೆ ಬನ್ನಿ ಕೇಳೋಣ. ಈಗ ನಮ್ಮ ಜೊತೆ ಇದ್ದಾರೆ ಹಾಸನದ ಒಬ್ಬ ಹೆಸರಾಂತ ಕ್ರಿಕೆಟ್ ಪ್ಲೇಯರು. ಸರ್, ನಿಮ್ಮ ಹೆಸರು?
ಸಂಜಯ್ ಗೌಡ ಅಂತ ನನ್ನ ಹೆಸರು.
ಸರ್, ನೀವು ಕ್ರಿಕೆಟ್ ಆಡ್ತೀರಾ?
ಹೌದು, ತುಂಬಾ ಕ್ರಿಕೆಟ್ ಎಲ್ಲ ಆಡಿದೀವಿ ನಾವು. ಈಗ ಸದ್ಯಕ್ಕೆ ಆಡ್ತಿಲ್ಲ.
ಮತ್ತೆ ಆರ್ ಸಿ ಬಿ ಫ್ಯಾನ?
ಖಂಡಿತ ಆರ್ ಸಿ ಬಿ ಹುಟ್ದಾಗಿಂದ ಆರ್ ಸಿ ಬಿ ಪಕ್ಕ ಅಭಿಮಾನಿ.
ಏನಾಗ್ಬೋದು ಸರ್ ಈಗ?
ಈ ಸಲ ನಾವು ಹದಿನೆಂಟು ಸೀಸನ್ ಅಲ್ಲಿ ಏನು ಈ ಐ ಪಿ ಎಲ್ ನಡೆದಿದೆ, ಇದು ಹದಿನೆಂಟನೇ ಆವೃತ್ತಿ. ಇದ್ರಲ್ಲಿ ಈ ಸಲ ನಮ್ಮ ಕನಸು ಹದಿನೆಂಟು ವರ್ಷದಿಂದ ಏನ್ ಕಾದಿದ್ದೋ ಅದು ನನ್ಸಾಗ ಅಂತ ಸಂದರ್ಭ ಬಂದಿದೆ. ಪಕ್ಕ ಈ ವರ್ಷ ಕಪ್ಪು ನಮ್ದೇ. ಪ್ರತಿ ವರ್ಷ ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು ಅಂತ ಹೇಳ್ತಾ ಇದ್ವಿ. ಬಟ್ ಈ ಸಲ ಕಪ್ ನಮ್ದೇ ಖಂಡಿತ. ಆರ್ ಹಂಡ್ರೆಡ್ಗೆ
ಗೆದ್ದೇ ಗೆಲ್ತಾರೆ.
ಪಕ್ಕಾ ಗ್ಯಾರಂಟಿ.
ಟೂ ಹಂಡ್ರೆಡ್ ಪರ್ಸೆಂಟ್ ಈ ಸಲ ಆರ್ ಸಿ ಬಿ ಕಪ್ ನಮ್ದೇ.
ಯಾರು ಚೆನ್ನಾಗಿ ಆಡ್ಬೋದು
ಇದು only R C B team cup ಅಲ್ಲ, ನಮ್ಮ ಕರ್ನಾಟಕದ ಆರು ಕೋಟಿ ಕನ್ನಡಿಗರ ಒಂದು ಆಸೆ ಹತ್ರಕ್ಕೆ ಬಂದಾಗಿದೆ.
ಕೊಹ್ಲಿ,
ಇನ್ನೊಂದು ಸ್ಟೆಪ್ ಅಲ್ಲಿ ನಿಂತಿದ್ದೀವಿ, ಇನ್ನೇನ್ ಗೆದ್ದಾಗಿದೆ ಅನ್ನೋದೇ ಲೆಕ್ಕದಲ್ಲೇ ಇದ್ದೀವಿ.
ಇನ್ನೊಂದು ಹಂತ ಇದೆ,
ಈ ಸಲ ಕಪ್ ನಮ್ದೇ ಖಂಡಿತ.
ಇನ್ನೊಂದು ಹಂತ ದಾಟಿದ್ರೆ
ಸರ್? ಯಾರ್ಯಾರು ಟೀಮಲ್ಲಿ ಚೆನ್ನಾಗಿ ಆಡ್ಬೋದು?
ಟೀಮಲ್ಲಿ ಕೊಹ್ಲಿ ಅವ್ರು ಬರ್ಬೋದು, ಮತ್ತೆ ಪಟಿದಾರು, ಆಮೇಲೆ
ರೋಹಿತ್ ಶರ್ಮಾ
Jitesh Sharma, Livingstone, Tim David,
Jitesh Livingstone, Jitesh Sharma, ನೋಡಿ ಎಲ್ಲ ಪ್ರತಿಯೊಬ್ರು ಈ
ಎಲ್ಲ ಚೆನ್ನಾಗಿ ಆಡ್ತಾರೆ ಅಂತ ಒಂದು ಮನೋಭಾವನೆ.
Josh Hazlewood.
season ಅಲ್ಲಿ ಯಾರನ್ನು ನಾವು ಇದನ್ನ ಮಾಡಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ನ ಕೊಟ್ಕೊಂಡು ಬಂದಿದ್ದಾರೆ ಆರ್ ಸಿ ಬಿ ಅವರು ಈ ಸಲ. ಖಂಡಿತ ಈ ಸಲ
ಇನ್ನೊಬ್ರು ಇನ್ನೊಬ್ರು ಇದ್ದಾರೆ. ಸರ್, ನಿಮ್ಮ ಹೆಸರು?
ತೇಜಸ್ ಅಂತ.
ಸರ್ ತೇಜಸ್ ಸರ್, ಏನಾಗ್ಬೋದು ಮ್ಯಾಚು?
ತೇಜಸ್ ಅಂತ. ಪಕ್ಕ ಆರ್ ಸಿ ಬಿನೇ ಹೊಡಿಯೋದು, ಪಕ್ಕಾ ಕಾನ್ಫಿಡೆನ್ಸ್.
ಅಷ್ಟು ಕಾನ್ಫಿಡೆನ್ಸ್ ಹೆಂಗ್ ಹೇಳ್ತೀರಾ ನೀವು ಅದಕ್ಕೆ ಗೆಲ್ಲುತ್ತೆ ಅಂತ?
ಹದಿನೆಂಟೇ ಸೀರೀಸ್ ಆಗಿಂದ ಪ- ನಾವು ಆಗಿಂದ ಕಪ್ ನಮ್ದೇ ನಮ್ದೇ ಅನ್ಕೊ ಬಂದಿರೋದು. ಈ ವರ್ಷ ಪಕ್ಕ ಕಪ್ಪು ಗೆದ್ದೇ ಗೆಲ್ತೀವಿ ಅಂತ ಒಂದು ಮಾ ಭರವಸೆ ಇದೆ. ಅಷ್ಟು ಟೀಮ್ ಚೆನ್ನಾಗಿದೆ, ಟೀಮ್ ಎಲ್ಲ ಎನರ್ಜಿ ಕೊಡ್ತಾವ್ರೆ, ಗೆದ್ದೇ ಗೆಲ್ತೀವಿ ಅಂತ.
ಓಕೆ ಸರ್, ನಿಮ್ಮ
ಈ ವರ್ಷ ನಾನು ವಿರಾಟ್ ಕೊಹ್ಲಿ ದೊಡ್ಡ ಅಭಿಮಾನಿ, ಬಿಗ್ ಫ್ಯಾನ್ ನಾನು. ಆ, ಈ ವರ್ಷ ಕಪ್ ಗೆಲ್ಲೇಬೇಕು. ಫ್ಯಾನ್ಸ್ಗಳಿಗೆ ಸಖತ್ತು ಕನಸು ಮನ್ಸು ಮಾಡಲೇಬೇಕು ಅನ್ನೋ ನನ್ನ ಆಸೆ.
ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಹದಿನೆಂಟು ಹದಿನೆಂಟು ಅವ್ರು
ವಿರಾಟ್ ಈ ಸಲ ಹದಿನೆಂಟು ಹದಿನೆಂಟೇ ಇದು ಸೀಸನ್, ಈ ವರ್ಷ ಕಪ್ ನಮ್ಮದೇ ಹಂಡ್ರೆಡ್ ಪರ್ಸೆಂಟ್. ಯಾವುದೇ ಕಾರಣಕ್ಕೂ ಬಿಡಲ್ಲ, ಕೊಹ್ಲಿನೇ ಗೆಲ್ಲಿಸ್ಬೇಕು.
ಗೆದ್ದೆ ಗೆಲ್ತೀರಿ
ಗೆದ್ದೆ ಗೆದ್ದೇ ಗೆಲ್ಲಬೇಕು, ಒಳ್ಳೆತನ.
ಆಲ್ರೆಡಿ ಗೆದ್ದಾಗಿದೆ ನಾವು, ಆಲ್ರೆಡಿ ಕಪ್ಪು ಗೆದ್ದಾಗಿದೆ ನಾವು ಈ ಸಲ.
ಆಲ್ರೆಡಿ ಗೆದ್ದಾಗಿದೆ, ಇನ್ನೊಂದು ಆವೃತ್ತಿ ಇನ್ನೊಂದಿದೆ.
ನಾವೃತ್ತಿ ಜನಕ್ಕೆ ಒಂದು ಲೈವ್ ಕಾಸ್ಟ್ ಆಗ್ಬೇಕಷ್ಟೇ, ಆಲ್ರೆಡಿ ನಾವು ಕಪ್ ಗೆದ್ದಾಗಿದೆ.
ಈಗ ನಮ್ಮ ಜೊತೆ ಇದ್ದಾರೆ ಚಂದ್ರಶೇಖರ್ ಅವರು. ಅವರು ಒಂದು ಪದನ ಇವತ್ತು ಬಳಸೋದಿಲ್ಲ ಅಂತ ಹೇಳ್ತಾರೆ ಹೇಳ್ತಿದ್ದಾರೆ. ಯಾವ್ದಪ್ಪ ಅಂದ್ರೆ ಈ ಸಲ ಕಪ್ಪು ನಮ್ದು ಅಂತ ಹೇಳಿ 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 ಅಪಶಕುನ ಆಗ್ಬಿಟ್ಟಿದೆ. ಅದಕ್ಕೆ ನಾನು ಆ ಪದ ಬಳಸ್ದಲೆ ಬೇರೆ ರೀತಿ ಹೇಳ್ತೀನಿ ಅಂತ ಇದ್ದಾರೆ. ಹೇಳಿ ಸರ್.
ಬೇರೆ ರೀತಿ ಅಂದರೆ ಅವ್ರು ಖಂಡಿತ ಸರ್ ಗೆದ್ದೇ ಗೆಲ್ತಾರೆ. ಯಾಕಂದ್ರೆ ಅವ್ರು ಬಂದಿರುವ ಇಲ್ಲಿವರೆಗೆ ಗೆದ್ಕೊಂಡ್ ಬಂದಿದ್ದು ಲೀಗ್ ಮ್ಯಾಚ್ಗಳು ಅಷ್ಟೇ, ಈಗ ಮೊನ್ನೆ ಆಗಿರುವ ಪ್ಲೇ ಆಫ್ ಮ್ಯಾಚ್ ಕೂಡ ಅಷ್ಟೇ. ಅದನ್ನ ನೋಡಿದ್ರೆ ಅವ್ರು ಈ ಸರಿ ಖಂಡಿತ ಗೆದ್ದೇ ಗೆಲ್ತಾರೆ. ಅಷ್ಟು ಚೆನ್ನಾಗಿ ಆಡ್ತಿದ್ದಾರೆ ಅವರು. Good luck.
R C B team ನೀವು ಚೆನ್ನಾಗಿ ಆಡ್ತಿದ್ದೀರಾ, ಫಾರ್ಮಲ್ಲಿದ್ದೀರಾ, ಗೆದ್ದು ಬನ್ನಿ, ಎಲ್ಲರೂ ಕಾಯ್ತಾ ಇದ್ದಾರೆ. ಜೈ ಆರ್ ಸಿ ಬಿ.
ಇಲ್ಲ, ನಾವು ಈ ಸತಿ ಆರ್ ಸಿ ಬಿಗೆ ವಿಶ್ ಮಾಡ್ತಾ ಇದ್ವಿ, ಗೆಲ್ಲಿ ಕಪ್ ಗೆಲ್ಲಿ, ಆರ್ ಸಿ ಬಿ ಬರಲಿ ಅಂತ ಅಂದ್ಬಿಟ್ಟು. ಏಕೆಂದರೆ ಹದಿನೆಂಟು ಹದಿನೆಂಟನೇ ಕಪ್ಪು, ವಿರಾಟ್ ಕೊಹ್ಲಿ ನಂಬರ್ ಹದಿನೆಂಟು. ಹಾಗಾಗಿ ಮತ್ತೆ ಮೂರನೇ ತಾರೀಕು ನಡೀತಾ ಇದೆ, ಆರು ಮೂರು ಒಂಬತ್ತು ಎಂಟು ಒಂದು ಒಂಬತ್ತು ಆರು ಮೂರು ಒಂಬತ್ತು. ಹಂಗಾಗಿ ಆರ್ ಸಿ ಬಿನೇ ಗೆಲ್ಲುತ್ತೆ ಅಂತ ನಮ್ಮ ಅಭಿಪ್ರಾಯ.
ಹದಿನೆಂಟರ ನಂಟು ಈ ಸಲ ಹದಿನೆಂಟು ಅಂತ ಇದೆ. ಹಾಗಾಗಿ ನಾವು ತುಂಬ ವರ್ಷದಿಂದ I P L ಗೆಲ್ಲಿ ನಮ್ಮ ಆರ್ ಸಿ ಬಿ ತಂಡ ಅಂತ ಕಾಯ್ತಾ ಇದ್ದೀವಿ. ಈ ಸಲ ಸುಮುಹೂರ್ತ. ಈ ಸಲ ಬಿಟ್ಟರೆ ಬಹುಶಃ ಮುಂದೆ ಯಾವತ್ತೂ ಗೆಲ್ಲಕ್ಕಾಗಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಈ ಸಲ ಕಪ್ನ ಗೆಲ್ಲಿ, all the best R C B.
ಹದಿನೆಂಟು ವಿರಾಟ್ ಕೊಹ್ಲಿ ಅವ್ರ ನಂಬರು, ಹದಿನೆಂಟನೇ season guarantee R C B ಗೆದ್ದೇ ಗೆಲ್ತಾರೆ. ಗೆಲ್ಲಿ, all the best R C B.
ಈ ನನ್ನ ಹೆಸರು ಗಣೇಶ್ ಅಂತ. ತುಂಬ ವರ್ಷ ಕಷ್ಟಪಟ್ಟು ಈ ಸಲ ಚೆನ್ನಾಗಿ ಟೀಮ್ ಮಾಡಿದ್ದಾರೆ. ಆಕ್ಷನಿಂದಾನೇ ಅನಿಸಿತ್ತು ಚೆನ್ನಾಗಿ ಆಡ್ತಿದ್ದಾರೆ ಅಂತ. ಈ ಈ ಸಲ ಕಪ್ ಗೆಲ್ಲಿ, ಈ ಸಲ ಕಪ್ ನಮ್ಮದೇ.
ಈ ಸಲ ಕಪ್ ನಮ್ದೇ ಎಲ್ರು, ಈ ಸಲ ಕಪ್ ನಮ್ದೇ. ಜೈ ಆರ್ ಸಿ ಬಿ.
ನನ್ನ ಹೆಸರು ವಸಿಷ್ಠ ಅಂತ. ಹದಿನೆಂಟು ವರ್ಷದಿಂದ ಸಪೋರ್ಟ್ ಮಾಡ್ಕೊಂಡ್ ಬರ್ತಿದ್ವಿ. ಈ ಸತಿ ಟೀಮ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಹಂಗಾಗಿ ನಾವೇ ಗೆಲ್ತೀವಿ. ಈ ಸತಿ ಕಪ್ ನಮ್ದೆ.
ಹದಿನೆಂಟು ವರ್ಷದಿಂದ ಇದೊಂದು ಏನ್ ತಂಡ ಇದೆ, ಯಾವತ್ತೂ ಕಪ್ ಕಪ್ ಗೆದ್ದಿಲ್ಲ, ಗೆಲ್ಲೋ ಹಂತಕ್ಕೆ ಕೂಡ ಹೋಗಿ ವಾಪಸ್ ಬಂದಿದೆ. ಸೊ ಇದೊಂದು ಹೋಪ್ ಇಟ್ಕೋತೀವಿ ಈ ಸತಿ ಒಂದು ಗೆಲ್ಲುತ್ತೆ ಅಂತ. ಗೆದ್ರೆ ಖುಷಿನೇ, ಸೋತ್ರೆ ಮತ್ತೆ ನೆಕ್ಸ್ಟ್ ಸಲ ಕಪ್ ನಮ್ದೆ ಅನ್ಕೊಂಡ್ಬಿಟ್ಟು ನೆಕ್ಸ್ಟ್ ಇನ್ನೊಂದ್ಸತಿ ಚೆನ್ನಾಗಿ ಆಡ್ತಾರೆ ಅಷ್ಟೇನೆ.
ಈ ಸತಿ ಅಕ್ಷನಲ್ಲಿ ಒಳ್ಳೆ ಟೀಮ್ ಮಾಡಿದ್ದಾರೆ. ಈ ಸೀಸನ್ ಪೂರ್ತಿ ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ. ಟಾಪ್ ಟೂ ಅಲ್ಲಿ ಫಿನಿಶ್ ಆಗಿ ಪ್ಲೇ ಆಫ್ಸ್ಗೂ ಬಂದಿದ್ದಾರೆ ಫಸ್ಟ್ ಕ್ವಾಲಿಫೈಯರಲ್ಲಿ. ಸೊ ಟೀಮ್ ಚೆನ್ನಾಗಿರೋದ್ರಿಂದ ಹೋಪ್ ಮಾಡ್ಬೋದು. So all the best R C B. ಈ ಸರಿ ಕಪ್ ನಮ್ಮದೇ.
ಆರ್ ಸಿ ಬಿ ಎಲ್ಲ ಪ್ಲೇಯರ್ಸು ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ಅದಕ್ಕೆ ಈ ಸಲ ಕಪ್ ನಮ್ಮದೇ.
ವಿರಾಟ್ ಕೊಹ್ಲಿ ಹದಿನೆಂಟು ವರ್ಷದಿಂದ ಆಡಿದ್ದಾನೆ, ಒಂಬತ್ತು ಸಾವಿರ ರನ್ ಮಾಡಿದ್ದಾನೆ ಒಂದೇ ಟೀಮಿಗೆ. ಗೆಲ್ಲಿ ಈ ಸಲ ಆರ್ ಸಿ ಬಿ.
ಈಗ ಆರ್ ಸಿ ಬಿ ಫೈನಲಿಗೆ ಬಂದಿದೆ ಮೂರನೇ ತಾರೀಕಿಗೆ, ಏನಾಗ್ಬೋದು, ಗೆಲ್ಲುತ್ತಾ ಈ ಸತಿ?
ಗೆಲ್ಲುತ್ತೆ ಪಕ್ಕ.
ತುಂಬಾ ಕಾನ್ಫಿಡೆನ್ಸ್ ಆಗಿ
ತುಂಬ ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ, ಈ ಸಲ ಕಪ್ ನಮ್ದು.
ನಾನು ಟ್ವೆಂಟಿ ಒನ್ ಇಯರ್ಸಿಂದ ಆರ್ ಸಿ ಬಿ ಮ್ಯಾಚೇ ನೋಡ್ತಿರ್ಲಿಲ್ಲ, ಈ ಇಯರ್ ನೋಡ್ತಾ ಇದ್ದೀನಿ. ಈ ಸಲ ಆರ್ ಸಿ ಬಿ ಕಪ್ ನಮ್ಮದೇ, ಹಂಡ್ರೆಡ್ ಪರ್ಸೆಂಟ್ ನಮ್ಮದೇ.
ಸುಪ್ರೀತಾ.
ಏನಾಗ್ಬೋದು ಮ್ಯಾಚು?
ಗೆಲ್ಲುತ್ತೆ. ಪಂಜಾಬ್ ಬಂದರೆ ಇನ್ನೂ ಈಸಿಯಾಗಿ ಗೆಲ್ಲುತ್ತೆ. ಹ್ಞೂ ಎಮ್ ಐ ಬಂದರೆ ಅದು ಸ್ವಲ್ಪ ಅಂದರೆ ಬರುತ್ತೆ ಒಟ್ಟಿನಲ್ಲಿ. ಈ ಸಲ ಕಪ್ ನಮ್ಮದೇ.
ಚಿಂತನ ಅಂತ. ಈ ಸಲ ಗೆಲ್ಲುತ್ತೆ ಪಕ್ಕ, ಫೈನಲ್ವರೆಗೂ ಬಂದಿದೆ. ಆರ್ ಸಿ ಬಿ ಕಪ್ ನಮ್ದೇ ಈ ಸಲ.
ಇಯರ್ಸ್ ಇಂದ ವೆಯ್ಟ್ ಮಾಡ್ತಿದೀವಿ, ಈ ಸಲ ಕಾನ್ಫಿಡೆನ್ಸ್ ಇದೆ. ಆರ್ ಸಿ ಬಿ ಕಪ್ ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದು, ಆರ್ ಸಿ ಬಿ. ಜೈ ಆರ್ ಸಿ ಬಿ.
ಹದಿನೇಳು ವರ್ಷದಿಂದ ಒಂದ್ ಲೆಕ್ಕ, ಈ ಸತಿ ಒಂದ್ ಲೆಕ್ಕ. ಜೈ ಆರ್ ಸಿ ಬಿ, ಈ ಸಲ ಕಪ್ ನಮ್ದೇ.
ಆರ್ ಸಿ ಬಿ ಗೆಲ್ಲುತ್ತಾ?
ಗೆಲ್ಲತ್ತೆ,
ಗೆಲ್ಲತ್ತೆ, ಪಕ್ಕಾ ಗೆಲ್ಲುತ್ತೆ, ನಮ್ದೇ.
ಈ ಸಲ ಆರ್ ಸಿ ಬಿ ಗೆಲ್ಲತ್ತೆ.
ನನ್ನ ಹೆಸರು ಗೌತಮ್. ಈ ಸಲ ಕಪ್ ಆರ್ ಸಿ ಬಿದೆ.
ನನ್ನ ಹೆಸರು ಗಗನ್. ಈ ಸಲ ಗೆದ್ದೇ ಗೆಲ್ತಾರೆ, ಹದಿನೆಂಟು ನಮ್ದೇ.
ನನ್ನ ಹೆಸರು ಸಂಪ್ರೀತ್. ಈ ಸಲ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ, ಈ ಸಲ ಕಪ್ ನಮ್ದೇ.
ನನ್ನ ಹೆಸರು ನೂತನ್. ಈ ಸತಿ ಕಪ್ಪು ಲಾಲಿಪಾಪು.
ನನ್ನ ಹೆಸರು ಗೌರವ್. ಈ ಸತಿ ಕಪ್ಪು ಆರ್ ಸಿ ಬಿದಾನೆ.
ನನ್ನ ಹೆಸರು ಮೋಕ್ಷಿತ್. ಈ ಸತಿ ಕಪ್ ನಮ್ದೇ.
ನನ್ನ ಹೆಸರು ಜಿ ಡಿ ಸುಮಂತ್ ಗೌಡ. ಈ ಸಲ ಆರ್ ಸಿ ಬಿ ಕಪ್ಪು ನಮ್ದೇ.
ನನ್ನ ಹೆಸರು ರಾಹುಲ್. ಈ ಸತಿ ಕಪ್ ನಮ್ದೇ. ನಿಂದಲ್ಲ ಕಣೋ, ಆರ್ ಸಿ ಬಿದು. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ಆರ್ ಸಿ ಬಿದು. ಈ ಸಲ ಕಪ್ ಆರ್ ಸಿ ಬಿದೆ.
ಇದು ಆರ್ ಸಿ ಬಿದು ಹೊಸ ಅಧ್ಯಾಯ. ಅಂಕಲ್ ಮಕ್ಕಳಿಗೆ ಹೇಳೋದಂದ್ರೆ ಈ ಸಲ ಕಪ್ ನಮ್ದು.
ಆರು ನಮ್ಮ ಆರ್ ಸಿ ಬಿ ಟೀಮ್ ಯಾವತ್ತು ಸೋಲಲ್ಲ, ಯಾವತ್ತಿದ್ರು ಕಪ್ ಹೊಡೆಯುತ್ತೆ ನಮ್ಮ ಆರ್ ಸಿ ಬಿ.
ಗೆದ್ದೇ ಗೆಲ್ಲುತ್ತೆ ಈ ಸತಿ?
ನೀವು ಗೆದ್ದೇ ಗೆಲ್ಲುತ್ತೆ. ಆರವ್.
ಹೆಂಗೆ ಹೆಂಗೆ ಕಾನ್ಫಿಡೆನ್ಸ್?
ವಿರಾಟ್ ಕೊಹ್ಲಿ ಹೊಡೆದ ಹೊಡಿತಾರೆ ಅಂತ ಕಾನ್ಫಿಡೆನ್ಸ್ ಐತೆ ಐತಿ.
ಓಕೆ, ಏನಪ್ಪ ಆಗ್ಬೋದು?
ನನ್ನ ಹೆಸರು ರಿಷಿಕ್ ಅಂತ. ಈ ಸಲ ಆರ್ ಸಿ ಬಿ ಕಪ್ ಇದೆ, ಟೂತ್ ಪೇಸ್ಟ್ ಅಲ್ಲಿ ಉಪ್ಪಿದೆ. ಆರ್ ಸಿ ಬಿ ಕಪ್ಪು ಈಗಲೇ ಪ್ಲೇ ಫೈನಲ್ಸ್ ಗೆದ್ರೆ ಪಾರ್ಟಿ.
ನನ್ನ ಹೆಸರು ಜ್ಞಾನಮ್. ಈ ಸಲ ಹದಿನೆಂಟು ನಮ್ದೇ, ಏನಕಂದ್ರೆ ಆರ್ ಸಿ ಬಿಯಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ.
ನಾನು ಆರ್ ಸಿ ಬಿ ಫ್ಯಾನ್ sir. ಅಲ್ಲಿ ವಿರಾಟ್ ಕೊಹ್ಲಿ ಮತ್ತೆ ದಯಾಲು ಏಸಲ್ ಹುಟ್ಟಿದಾನೆ, ಅವ್ರು ಗೆಲ್ಸೇ ಗೆಲ್ತಾರೆ ಸರ್ ನಮಗೆ. ನನ್ನ ಹೆಸರು ನನ್ನ ಹೆಸರು ಪವನ್ ಅಂತ. ನನಗೆ ಜಾಸ್ತಿ ಹೇಜಲ್ವುಡ್ ಮತ್ತೆ ಭುವನೇಶ್ವರ್ ಕುಮಾರ್ ತುಂಬಾ ಇಷ್ಟ, ಯಾಕೆಂದ್ರೆ ಬೌಲರ್ಸ್, ಅದಕ್ಕೆ ಅವ್ರು ಗೆಲ್ಲೇ ಗೆಲ್ಲಿಸ್ತಾರೆ.
ಚೆನ್ನಾಗಿ ಒಳ್ಳೆ ಬೌಲಿಂಗ್ ಮಾಡ್ತಾರಾ?
ಹಾ.
ಹೌದಾ? Hundred percent?
Yes, sir.
ಇಬ್ರು ಅವರು
ಇಬ್ರು ತ್ರೀ ತ್ರೀ ವಿಕೆಟ್ಸ್ ತಗೋಬಹುದು.
ವಿಕೆಟ್ ಅವರೇ ತೆಗೆದ್ಬಿಡ್ತಾರಾ?
ಕನ್ನಂಬಾಡಿ ಟೀ ಪುಡಿ, ಸಿ ಎಸ್ ಕೆ ಪುಡಿ ಪುಡಿ.
Okay.
Thala for reason, out of the season, ನಮ್ಮ R C B winner. R C B, R C B, R C B, R C B,
R C
R C B.
ಅಷ್ಟೇ ಅಷ್ಟೇ.
R C B R C B, R C B, R C B.
ಹದಿನೆಂಟನೇ ಆವೃತ್ತಿಯಲ್ಲಿ ಆರ್ ಸಿ ಬಿ ಫೈನಲ್ ನಾಲ್ಕನೇ ಟೈಮ್ ಬಂದಿದೆ. ನಾಲ್ಕನೇ ಟೈಮಲ್ಲಿ ಈ ಸರಿ ಗೆದ್ದೇ ಗೆಲ್ತಾರೆ ಅಂತ ನಮಗೆ ಕಾನ್ಫಿಡೆನ್ಸ್ ಇದೆ. ಆರ್ ಸಿ ಬಿ ಗೆದ್ದೇ ಗೆಲ್ತಾರೆ. All the best R C B.
ಈ ಸಲ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ. ಈ ಸಲ ಕಪ್ ನಮ್ದೆ. All the best R C B.
ಈ ಸರಿ ಆರ್ ಸಿ ಬಿ ಫೈನಲ್ಗೆ ರೀಚ್ ಆಗಿದೆ. We are all very happy for that. Let's all hope and wish R C B team the best of success and cup ಈ ಸರಿ ನಮ್ಮದೇ. Thank you.
ತುಂಬ ವರ್ಷದಿಂದ ಆರ್ ಸಿ ಬಿ
ಫೈನಲಿಗೆ ಬಂದು ತುಂಬ ಸಲ ಕಪ್ಗಳನ್ನು ಬಿಟ್ಕೊಟ್ಟಿದೆ. ಈ ಸತಿ ಮಾತ್ರ ಯಾವುದೇ ಕಾರಣಕ್ಕೂ ಫೈನಲಿ ಬಂದಿದೆ. ಫೈನಲಿ ಬಂದಿರೋದ್ರಿಂದ ಯಾವುದೇ ಕಾರಣಕ್ಕೂ ಕಪ್ಗಳನ್ನು ಬಿಟ್ಕೊಡಲ್ಲ. ಈ ಸತಿ ಏನೇ ಆದ್ರೂ ಕಪ್ ನಮ್ಮದೇ.
ನೋಡಿ, ನಾವು ಹದಿನೆಂಟು ವರ್ಷದಿಂದ ನಾವು ಕಾಯ್ದಿದ್ದೀವಿ. ಆರ್ ಸಿ ಬಿಯ ನಾವು ಕಟ್ಟಾ ಫ್ಯಾನ್ಗಳು ನಾವು. ಈ ಬಾರಿ R C B hundred percent ಗೆದ್ದೇ ಗೆಲ್ಲುತ್ತೆ. ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಯಾವತ್ತು ಆರ್ ಸಿ ಬಿ ಗೆಲ್ಲುತ್ತೋ, ಬಹುಶಃ ಈಗ ಎಲ್ಲರೂ ಅಂತ ಇದ್ದಾರೆ ಕಪ್ ನಮ್ಮದೇ, ಕಪ್ ನಮ್ಮದೇ ಅಂತ ಹೇಳ್ಬಿಟ್ಟು ನಾವು ಹೇಳ್ಕೊ ಬಂದಿದ್ದೀವಿ. ಈ ಕಪ್ ನಮ್ಮದೇ ಅನ್ನೋದು ಇಲ್ಲಿ ಕ್ಲೋಸ್ ಆಗುತ್ತೆ. ಯಾಕೆ ಅಂದರೆ ಕಪ್ ನಮ್ಮದಾಗಿರುತ್ತೆ, ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ.